ಹಾಡೋದು ಹಾಡೋದು ಸಿನಿಮಾ ಹಾಡ ಹಾಡೋದು, ಆಮೇಲೆ ಹಂತಿ ಪದಗಳು ಇವನ್ನೆಲ್ಲ ಹಾಡ್ತಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಹಾಡ್ತಾ ಹಾಡ್ತಾ ನನಗೆ ಹಿಂಗೆ ಜಾನಪದ ಭಾವಗೀತೆ ಅವು ಇವು ಅನ್ನಕತ್ತಿರು.
ಹ್ಞೂ
ಸಿನಿಮಾದ ಹಾಡು ಹಾಡ್ತಾನೆ ರೀ ಇವ್ನು, ಜಾನಪದ ಹಾಡು ಅಲ್ಲ ಅಂತೇಳಿ ನಮ್ಮ ಇಟ್ಟನವ್ರ ಸರ್ ಕಡೆ ಭೇಟಿ ಆದಾಗ ಅವ್ರು ಇಟ್ಟನವ್ರ ಸರ್ ಒಂದು ಹೊಳಸಾಲ ಬಳ್ಳಿ ಅಂತ ಬುಕ್ಕ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆ ಬುಕ್ ಅಲ್ಲಿದ್ದ ಆ ಹುಡುಗ ಓದಿ ಹೇಳೋದು, ನಾ ಹಾಡೋದು, ಮುಂದೆ ನನ್ನ ಹಾಡನ್ನು ನಾನೇ ಒಂದು ಇಂಥದ್ದು ಕಟ್ತೀನಿ ಅಂತ ನನ್ನ ಭಾವನೆ ಬಂದು ಮಾಡ್ಕೊಂಡು ಅವನ್ನ ಕಟ್ಟಾಕತ್ತೀನಿ.
ಹ್ಞೂ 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 ಹ್ಞೂ
ಅದು ನಮ್ಮ ಇಟ್ಟನವ್ರ ಸರ್ ಇಲ್ಲ ಚಲೋ ಅದಾವ ಕಟ್ಟಿ ಅವನ್ನ ಅಂತ ಹೇಳಿ ಹೇಳಿದಾಗ ಮುಂದೆ ಅವನ್ನ ಮಾಡಿಸಿ ಬುಕ್ಕ ಪ್ರಿಂಟ್ ಮಾಡಿಸಿ ತೊಂಬತ್ತರಾಗ ಬುಕ್ಕ ಪ್ರಿಂಟ್ ಮಾಡ್ಬೇಕಂದ್ರೆ ಮೂರು ಸಾವಿರ ಹುಟ್ಟಬೇಕಾದ್ರೆ ಮೂರು ತಿಂಗಳು ಅಡ್ಡಾಡೀನಿ.
ಹ್ಞೂ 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 ಅಬ್ಬಬ್ಬಬ್ಬ ಹ್ಞೂ
ಮೂ ಜೋಳ ಹತ್ತಿ ಗೋಡೌನ್ಗೆ ಇಟ್ಟೆವು, ಬಂಗಾರ ಹತ್ತಿ ಇಟ್ಟೆವು, ಏನೇನು ಬ್ಯಾ ಬೇರೆ ಮಂದಿ ನನ್ನ ತಲೆಯಲ್ಲಿ ಬಂಗಾರ ಇಲ್ಲ ಜೋಳವಿಲ್ಲ.
ಹ್ಞೂ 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 ಹೌದು.
ಮಂದಿ ಹತ್ತಿ ಇಟ್ಟು ಆ ಬುಕ್ಕ ಪ್ರಿಂಟ್ ಮಾಡಿಸಿ ಮತ್ತು ಆ ಬುಕ್ಕ ಪ್ರಿಂಟಿನ ರೊಕ್ಕ ಅವತ್ತ ಬಂತು ನನಗೆ.
ಹ್ಞೂ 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 ಹ್ಞೂ
ನನಗೆ ಅವತ್ತ ಬಂತು.
ಹ್ಞೂ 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 ಆವಾಗ ಹಂಗಿದ್ವಲ್ಲ ಅವು ಪುಸ್ತಕ.
ಯಾಕಂದ್ರೆ ಎಲ್ಲ ಅವಾಗ ಎಲ್ಲ ಮಂದಿ ಎಲ್ಲ ಖರೀದಿ ಮಾಡಿದರು.
ಹ್ಞೂ ಎಲ್ಲ ಎಲ್ಲ ಖರೀದಿ ಮಾಡಿದ್ರು. ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಮೂರು ನಾಲ್ಕು ಮಂದಿ ನನಗೆ ಒಂದು ಐದುನೂರು ರೂಪಾಯಿ ರೊಕ್ಕ ಇದು ಮಾಡಿದ್ರು ನನಗೆ.
ಹ್ಞೂ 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 ಹೌದು.
ನಾಯಕರು ವಕೀಲರು, ಅವರ ಇನ್ನೊಬ್ರು ಅವರ ಅವರ ಅವ್ರ ತಮ್ಮನ ಮನೆಯವರೊಬ್ಬರು ನಮ್ಮ ಅವರ ಅವ್ರ ಹೆಸರು ನಾವು ಜಾಧವ್ ಅಂತೇಳಿ, ಅವರು ಒಬ್ಬರು ಅವರೊಂದು ಐದುನೂರ ಬಾಗಲಕೋಟೆಗೆ ಇರ್ತಾರೆ ಅವರು.
ಹ್ಞೂ ಹ್ಞೂ ಸಹಾಯ ಮಾಡಿದರು. ಹ್ಞೂ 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 ಅಲ್ಲ, ಅಂದರೆ ನಿಮ್ಮ ಕವ ಕವನ ಸಂಕಲನ ಪ್ರಿಂಟ್ ಆದ್ಮ್ಯಾಗ ಎಲ್ಲರಿಗೆ ಅದನ್ನು ನೋಡಿ ಸ್ವಲ್ಪ ನಿಮ್ಮ ಬಗ್ಗೆ ಹ್ಞೂ ಆಸಕ್ತಿ ಹುಟ್ಟಿ.
ಅವರು ಆಮೇಲೆ ಈ ಧರ್ಮಣ್ಣವರು ಆಸಕ್ತಿ ಇರುತ್ತೆ. ಮತ್ತು ನಮ್ಮ ಊರಾಗ ಒಂದು ಏನಂದ್ರೆ ಅಭಿಮಾನ.
ಹ್ಞೂ ಹ್ಞೂ ಅಭಿಮಾನ. ಹ್ಞೂ
ಮತ್ತು ನಮ್ಮ ಊರಾಗ ನನಗೆ ಹೆಂಗಂದ್ರೆ ಎಲ್ಲರೂ ಇದೇ ಜಾತಿ ಇದೇ ಇಲ್ಲ ಅನ್ನಂಗಿಲ್ಲ.
ಹ್ಞೂ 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 ಸರ್ವಧರ್ಮ.
ನನ್ನ ನನಗೆ ಎಲ್ಲ ಜಾತಿಯವರು ಪ್ರೋತ್ಸಾಹ ಕೊಟ್ಟಾರೆ. ಸರ್ವಧರ್ಮ, ನಾ ಸರ್ವಧರ್ಮದ ಕವಿನ.
ಹ್ಞೂ ಹೌದು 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 ಹೌದು.
ಯಾಕಂದ್ರೆ ನಾ ಈ ಜಾತಿ ಯಾವುದು ನಮ್ಮ ನಮ್ಮ ಜಾನಪದಕ್ಕೆ ಜಾತಿ ಇಲ್ಲ.
ಹ್ಞೂ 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 ಏ ಹ್ಞೂ ಜಾತಿ ಇಲ್ಲ, ಜಾತಿ ಇಲ್ಲ. ಹ್ಞೂ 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 ಹ್ಞೂ
ಈಗ ನೋಡ್ರಿ, ರಿವಾಯತಿ ಪದಗಳು, ಡೊಳ್ಳಿನ ಪದಗಳು ಈಗ ಯಾರು ಬೇಕವ್ರ ಹಾಡ್ತಾರೆ.
ಹ್ಞೂ ಹೌದು ಹೌದು.
ಮುಸಲ್ಮಾನ್ರು ಹಾಡ್ತಾರೆ ಡೊಳ್ಳಿನ ಪದ, ಬ್ರಾಹ್ಮ ಬ್ರಾಹ್ಮಣರು ಹಾಡ್ತಾರೆ ಡೊಳ್ಳಿನ ಪದ.
ಹ್ಞೂ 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 ಕಲೆಗೆ ಯಾವುದು ಜಾತಿ ಇಲ್ಲ.
ಯಾವುದೇ ಜಾತಿ ಇಲ್ಲ, ಜಾತಿ ಇಲ್ಲ.
ಹ್ಞೂ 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 ಹ್ಞೂ
ಈಗ ಈ ರಿವಾಜ್ ಪದಗಳದು ನಮ್ಮ ಕುರುಬರು ಮಂದಿ ಆ ಹಳ್ಳಿಗಳಾಗ ಈಗ ಅಲಾಯಿ ದೇವ್ರ ಕುಂದ್ರಸವ್ರ ಕುರುಬ್ರ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಮುಸ್ಲಿಮ್ಸ್ರು ಅಂತಾರೆ, ಮುಸ್ಲಿಮ್ಸ್ರು. ಹ್ಞೂ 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 ಅವು ಅವರೇ ಮಾಡ್ತಾರೆ.
ಹಳ್ಳಿಗಳಾಗ ಅಲ್ಲಿ ಇರಂಗಿಲ್ಲ, ಅಲ್ಲಿ ಹಿಂದೂಗಳ ಅಲಾಯಿ ದೇವ್ರ ಕುಂದ್ರಸ್ತಾರ. ಹಾಂ, ಮತ್ತು ಈಗ ಅವಾಗ ಜಾನಪದದ ಹಿಂದಿನ ಪ್ರಕಾರ ನೋಡಿದರೆ, ಆವಾಗ ಈ ನಮ್ಮ ಹಿರಿಯರು ಹೇಳೋ ಪ್ರಕಾರ ನೋಡಿದರೆ ಈ ಆಲಾಯಿ ದೇವರ ಕುಂದಿರಿಸ್ತವ್ರ ಒಂದು ಕಾಲದಾಗ.
ಹ್ಞೂ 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 ಅಂದರೆ ಹ್ಞೂ ಇದು ಗ್ರಾಮೀಣ ಪ್ರದೇಶದಲ್ಲಿನೇ ಇದು ಸೌಹಾರ್ದತೆ ಇದೆಯಲ್ಲ, ಅದು ನಿಮ್ಮ ಮ್ಯಾಗ ಪರಿಣಾಮ ಬೀರಿ ಐತಿ.
ಹೌದು ಹೌದು, ಅದು ಅದ ನಮಗೆ ಹಳ್ಳಿ ಒಳಗಿಂದ ಎಲ್ಲ ಪರಿಣಾಮ ಬೀರಿದ್ದು.
ಹ್ಞೂ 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 ಹ್ಞೂ.
ಮತ್ತು ಜಾನಪದದೊಳಗೆ ಹೆಂಗಂದ್ರೆ ಅದು ಜಾನಪದ ಭಾಳ ಚಂದ ಇದ್ರು ಅಂತ.
ಹ್ಞೂ ಹ್ಞೂ. ಹ್ಞೂ.
ನಿಮ್ಮೂರಿಗೆ ನಾವು ಬರ್ಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದು ಇರ್ಬೇಕ್ರಿ, ನಿಮ್ಮೂರಿಗೆ ನಾವು ಬರ್ಬೇಕು.
ಹ್ಞೂ. ಹ್ಞೂ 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 ಹೌದು.
ಎಷ್ಟಂದ್ರೆ ನಾವೆಲ್ಲರೂ ಸೌಹಾರ್ದತೆಯಿಂದ ಇದ್ರೆ ನಾವು ನಿಮ್ಮೂರಿಗೆ ಬರ್ತೇವೆ ಅನ್ನುವಂಥ ಆ ಹಾಡುಗಾರಿದ್ರು, ಆ ಹಾಡಿನ ಹಾಡುಗಾರಿದ್ರು ಅವಾಗ.
ಹ್ಞೂ. ಹ್ಞೂ ಹ್ಞೂ. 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 ಹ್ಞೂ ಹ್ಞೂ.
ನೋಡ ಹಾಡುಗಾರ ಹಾವಿಗೆ ಹೆಣ್ಮಕ್ಳು ಹೆಣ್ಮಕ್ಳು ಮೂಗಿನಾಗ ನತ್ತ, ಹಾವಿಗೆ ಹುತ್ತ, ಬದುಕಿನಾಗ ಒಂದು ಪತ್ತ, ಗಂಡ ಹೆಂಡತಿ ಜತ್ತ ಇದ್ರನ ಬದುಕ.
ಹ್ಞೂ. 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 ಅಬ್ಬಾಬ ನೋಡಿರಿ, ಇದ್ರ ಇದ್ರಾಗ ಒಂದು ಎಲ್ಲ ಜೀವನ ಶೈಲಿ ಸೇರ್ಯದ.
ಎಷ್ಟೈತಿ ನೋಡು.
ಹ್ಞೂ ಹ್ಞೂ.
ಅದ ಬದುಕಿನಾಗ ಒಂದು ಪತ್ತಿರ್ಬೇಕು, ಹಾವಿಗೆ ಹುತ್ತಿರ್ಬೇಕು, ಹೆಣ್ಮಗಳ ಮೂಗಿನಾಗ ನತ್ತಿರ್ಬೇಕು, ಗಂಡ ಹೆಂಡತಿ ಬಾಳೆ ಮಾಡಾಕ ಒಂದು ಗತ್ತಿರ್ಬೇಕಂತ ಹೇಳ್ಯಾರ.
ಹ್ಞೂ. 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 ಹ್ಞೂ ಹ್ಞೂ ಜೀವನದ ಶೈಲಿ ಹೆಂಗಿರ್ಬೇಕಂತೇಳಿ.
ಹೆಂಗಿರ್ಬೇಕು ಅನ್ನೋದು ಆ ಜಾನಪದ ಭಾಳ ಜನರಿಗೆ ಜಾನಪದ ಹೆಂಗೆ ಬದುಕಬೇಕು ಅನ್ನೋದನ್ನ ಕಲಿಸೈತಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. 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 ಒಂದು ಹೌದು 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 ಹ್ಞೂ ಏ ಇಡೀ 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 ಎಲ್ಲ ಓದ್ಬೇಕಂತ ಇಲ್ಲ, ಅದು ಜಾನಪದ ಒಂದು ತಿಳ್ಕೊಂಡ್ರೆ ಸಾಕು.
ಜಾನಪದ ಹೆಂಗೆ ಬದುಕಬೇಕು, ನಾವು ಹೆಂಗೆ ಮಾಡಬೇಕು. ಹೌದೌದು. ಈಗ ನೋಡಿ ನೀವೇ, ಈಗ ಹಳ್ಳಿಗಳಾಗ ಎಲ್ಲ ಮಠದ ಮಠದ ಜಾತ್ರೆ ಮಾಡ್ತಾರೋ ಎಲ್ಲರೂ ಕೂಡಿ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ಒಂದಂದ್ರೆ ಈ ಸದ್ದ ನನಗಂದ್ರೆ ಈ ನಮ್ಮ ಜಾನಪದ ಏನು ಕೂಡಿ ಬದುಕ್ತಿತ್ತಲ್ಲ, ಅದನ್ನು ಹಾಳು ಮಾಡಿದ್ದ ಬಂದ ರಾಜಕೀಯ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಅಬ್ಬಾಬಾಬ ಹ್ಞೂ, ರಾಜಕೀಯ ಅಂದ್ರೆ ಇವೆಲ್ಲ ಇದು ಜಾತಿ ಧರ್ಮ ಅವೆಲ್ಲ.
ರಾಜಕೀಯ ನೋಡಿ, ಆ ಹಳ್ಳಿಲಿಂದ ದಿಲ್ಲಿ ತಕ ಉರಿ ಹತ್ತಿ ಬಿಟ್ಟೈತಿ ಇದು.
ಅದು ಜಾತಿ ಧರ್ಮ ಧರ್ಮದ ನಡುವೆ ಕಿಚ್ಚು.
ಏನಿಲ್ಲ, ಇವು ಕಿಚ್ಚು.
ಹ್ಞೂ.
ಮತ್ತು ಇವು ರಾಜಕಾರಣಿ ಮಂದಿ ಯಾರನ್ನೂ ಸುದ್ದಿ ಮಾಡೋರಲ್ಲ, ಬರೀ ಸುದ್ದಿ ಮಾಡಿಟ್ಟು ಹೋಗಿಬಿಡೋರು.
ಹ್ಞೂ. ಹ್ಞೂ ಹ್ಞೂ ತಮ್ಮ ಸ್ವಾರ್ಥಕ್ಕೆ.
ತಮ್ಮ ಸ್ವಾರ್ಥಕ್ಕಾಗಿ ಜನರನ್ನ ಬಲಿ ಕೊಟ್ಬಿಡ್ತಾರೆ ಇವರು.
ಹ್ಞೂ ಹ್ಞೂ ಜನರು ಬಲಿ ಕೊಡ್ತಾರೆ. ಹ್ಞೂ ಹ್ಞೂ ಹ್ಞೂ.
ಅದಾದ ಈ ದೇವ್ರಿಗೆ ಬೇಡ್ಕೊಂಡ ಈಗ ನೋಡಿ, ಹಳ್ಳಿ ದೇವ್ರಿಗೆ ಬೇಡ್ಕೊತಿರ್ತಾರೆ, ದೇವ್ರ ನನಗೆ ಒಂದು ಅಂಥದ್ದು ಕೊಡು ಇಂಥದ್ದು ಕೊಡು, ನಿನಗೆ ಬ್ಯಾಟಿ ಮಾಡ್ತೀನಿ, ಆ ಹರಕೆ ಹೊರ್ತಾರಲ್ಲ, ಬ್ಯಾಟಿ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ. ಹೌದು. ಹ್ಞೂ ಹ್ಞೂ ಹರಕೆ ಹರಕೆ ಹೊಡ ಹೊರಿತಾರೆ. ಹ್ಞೂ. ಹ್ಞೂ.
ಇವತ್ತು ಜ ಇದ್ದ ಕೋಳಿ ಹುಂಜ ಹೋತ ಕ್ವಾಣ ಕೊಡ್ತಾರೆ ದೇವ್ರಿಗೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹೌದು.
ಅದ ಒಂದು ಹುಲಿನ ಆಣಿನ ತಂದು ಯಾವ ಮಾಡೋಣಪ್ಪ ನೋಡೋನು.
ಹ್ಞೂ. ಮಾಡಂಗಿಲ್ಲ, ತಿನ್ನುವಷ್ಟೇ ಮಾಡ್ತಾರೆ.
ಹಾ, ಸಂಭಾಜಿತ ಪ್ರಾಣಿನ ಈ ರಾಜಕೀಯ ಮಂದಿ ಏನು ಮಾಡಿಬಿಡ್ತಾರೆ, ಮಳ್ಳ ಮಂದಿಗೆ ಸುಳ್ಳು ಹೇಳಿ ಇಡೀ ಊರನ್ನ ಹಳ್ಳ ಹಿಡಿದು ಕಳಿಸಿಬಿಟ್ಟಾರ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಏನು ಆ ಬಟ್ ಬಟ್ ಬ್ಯಾಡ್ ಮಾಡ್ರಿ ಅವ್ರು.
ಹ್ಞೂ ಅವ್ರು ಬೇ ಅವ್ರು ಬೇರೆ ನಾವು ಬೇರೆ ಅಂಥೇಳಿ. ಹ್ಞೂ. ಹ್ಞೂ ತಮ್ಮ ಅಧಿಕಾರ ಬೇಕಷ್ಟೆ.
ಇವರು ಇವರು ಸೂಜಿ ಅಲ್ಲಿ ಇವ್ರು ಕತ್ರಿ ಕತ್ರಿ ಅವ್ರು, ಇವ್ರು ಕತ್ರಿಸಿ ಒಗದ್ ಬಿಡೋರು ಇವ್ರು.
ಹ್ಞೂ. ಕತ್ರಿ ಕತ್ರಿ ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಇವ್ರ ಕೈಯಾಗ ಬಂದ್ಕಂದ್ರೆ ಕತ್ರಿ ಕೊಟ್ಟಿರ್ತಾರೆ ನೋಡಿಲ್ಲ,
ಹ್ಞೂ. ಹೌದೌದು. ಹ್ಞೂ.
ಇವ್ರಿಗೆ ದೀಪ ಹಚ್ಚಕ್ಕೆ ಇವ್ರ ಕೈಯಾಗ ಬಂದ್ರೆ ಬೆಂಕಿನೇ ಕೊಟ್ಟಿರ್ತಾರೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇವ್ರು ಹಚ್ಚುದ ಬೆಂಕಿ, ಕತ್ತರಿಸೋದು ಎರಡೂ ಉದ್ಯೋಗ ಇವರು.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ತಾವು ಜಾನಪದ ಉಳಿಸೋದು ಬೆಳೆಸೋದು ಯಾವ ರೀತಿ ಸರ್, ಹೆಂಗೆ ಇದು ಕಾಪಾಡೋದು?
ಏನಿಲ್ಲ, ಜಾನಪದ ತನ್ನ ತಾನು ಉಳ್ತೈತಿ ಬೆಳ್ತೈತಿ.
ಹ್ಞೂ. ಹ್ಞೂ.
ಈಗ ಏನಾಗ್ಬಿಟ್ಟೈತಪ್ಪ, ಹಳ್ಳ್ಯಾಗ ಯಾವ ಮಂದಿನೂ ಅಂತ ಮಂದಿ ಇಲ್ಲ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಆವಾಗ ಜಾನಪದ ಅಂದ್ರೆ ಓತು ಜಾನಪದ ಹೆಂಗಂದ್ರೆ ಆ ಹಳ್ಳ್ಯಾಗ ಹಾಡೋಕೆ ದಾರಿ ಹಿಡ್ದು ಹೊಲ್ದಾಗ ಹಾಡೋದು, ಹಳ್ಳ್ಯಾಗ ಹಾಡೋದು, ಆ ಬ್ಯಾಸರ ಕಳ್ಕೊಳಕ್ಕೆ ಹಾಡುವ ಜಾನಪದ.
ಆ ಆ ತಲೆಮಾರು ಹೋಯ್ತು. ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹೌದೌದು. ಈ
ನೀತಿ ಮಾರ್ಗ ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ, ಗ್ವಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ.
ಹ್ಮ್. ಹ್ಮ್ ಹ್ಮ್ ಹ್ಮ್
ನಾಯಿ ಬಾಲ ಡೊಂಕ, ನಾಗರ್ ಹಿಡಿಯ ಡೊಂಕ, ನ್ಯಾಯ ಹರಿಯವನ ಮಣಿ ಡೊಂಕ, ನ್ಯಾಯ ಹರಿಯವನ ಮಣಿ ಡೊಂಕ ಅವ್ರ ಮಣಿಯಾಗ ಸ್ವಸ್ಥೇರ ಡೊಂಕ ಕಡಿತನಕ.
ಹ್ಮ್. ಹ್ಮ್. ಪ್ರತಿಯೊಂದು ಅಂಶನೂ ಇದ್ರಾಗ ಸೇರೈತೆ.
ಆ ಬಾ ಬಾ- ಭಾಳ ಇದೆ.
ಹ್ಮ್.
ಜ- ಜನ ಜಾತಿಗೆ ಜ- ನೀತಿಗೆ ಅವ್ ಭಾಳ ಜೋತಿತ್ತು ಅವಾಗ.
ಹ್ಮ್ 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 ಹ್ಮ್
ಈಗ ಈ- ಈ ಎಲ್ಲ ಬಂದ್ ಅವಾಗ ನೋಡ ನಮ್ಮ ಮ- ಆ, ಈಗ ಮು- ಆಲ- ಆಲಾಯ ದೇವ್ರದೊಳಗ ಇವತ್ತು ನಮ್ಮ ಊರಾಗ ಅಲಾಭ ಮಾಡ್ತಾರೆ.
ಹ್ಮ್ ಹ್ಮ್
ಆ ಹಿಂದೂಗಳೇ ಎಲ್ಲ ಅಡ್ಡಾಡಿ ಮಾಡ್ತಾರೆ. ಮುಸಲ್ಮಾನ್ರು ಯಾರು ಅದು ಇದು ಊದ್ ಹಾಕ ಒಬ್ಬ ಇರ್ತಾನ ಅಲಾಯ ದೇವ್ರ ಹಿಂಬಾಲ.
ಹೌದು.
ಒಟ್ರು ಮ- ನಮ್ಮ ಹಿಂದೂ ಮಂದಿನೇ ಇರ್ತಾರೆ.
ಸೇರ್ತಾರೆ. ಹ್ಮ್ ಅದಕ್ಕೇನು ಜಾತಿ ಧರ್ಮ ಏನಿಲ್ಲ.
ಏನಿಲ್ಲ, ಇಲ್ಲ.
ಹ್ಮ್, ಸಂಪ್ರದಾಯ.
ಸಂಪ್ರದಾಯ. ಈಗ ನೋಡ್ಲ, ನಾವು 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 ಸಣ್ಣವ್ರದಾಗ ಐದು ದಿನ ನಮ್ಮಲ್ಲಿ ಅಲಾವ್ ಹಾಕಿತ್ತು.
ನಮ್ಮ ಹ್ಮ್ ಹ್ಮ್
ಆ, ಎಡಿ ಕೊಡೋರ ಮ- ಹಿಂದೂಗಳು, ಆ, ಮತ್ತೆ ದೇವರ ಹೊರವರ ಹಿಂದೂಗಳು, ಎಲ್ಲ ಮಾಡೋರು.
ಹೌದೌದು.
ಇವು ಮುಲ್ಲಾಗಳು ಸ ಅವ್ರು ಏನ್ ಮಾಡೋರು, ಪಾತೆ ಕೊಡೋರು, ಊದು ಊದ್ ಹಾಕೋರು, ಮುಗಿತಾವ.
ಓದೋರು. ಮುಗೀತು ಮುಗೀತು. ಓ, ಎಲ್ಲ ನೋಡ್ಕೊಳ್ಳೋರು ಇವ್ರ.
ಎಲ್ಲ ಹಿಂದೂಗಳೇ ಮಾಡ್ತಿದ್ರು.
ಹ್ಮ್
ಇವತ್ತ ಈಗ ನೋಡಿ ನಮ್ಮಲ್ಲಿ
ಅಲ್ಲ, ಈಗ ಈಗನು ಮಣ್ಣೆ ತಮಾಷೆ ಅವೆಲ್ಲ ಮತ್ತೆ ಜಾತ್ರೆ ಅಂದ್ರೆ ಬಂದ್ರೆ ಮುಸ್ಲಿಮ್ಸ್ನು ಹೋಗ್ತಾರ.
ಹೋಗ್ತಾರ.
ಹ್ಮ್, ಗ್ರಾಮೀಣ
ಗುಳ್ಳ ನಾಡಕ್ಕೆ ಈ ಹಳ್ಳಿಗಳಾಗ ಎಲ್ಲಾ ಮಂದಿ ಕೂಡ ಮಾಡ್ತಾರೆ.
ಎಲ್ಲ ಈಗ ಈಗ ಪ್ಯಾ- ಪ್ಯಾಟಿ ಇವೆಲ್ಲ ರಾಜಕೀಯ ಬಂದು ಇವೆಲ್ಲ ಕೆ
ಪ್ಯಾಟ್ಯಾಗ ಬಾಳ ಕಮ್ಮಿ ಇರ್ತಾವ.
ಹ್ಮ್ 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 ಹ್ಮ್
ಹಳ್ಳ್ಯಾಗ ಗುಳ್ಳವನ ಆಡೋದು, ಮತ್ತ ಗಣಪತಿ ಇಡೋದು, ಜೋಕುಮಾರನ ಮಾಡೋದು, ಇವೆಲ್ಲ ನಮ್ಮ ಜಾ ಸಂಸ್ಕೃತ ಜಾನಪದ ಅವು ಹಿಂದಿನ ನೆನಪುಗಳನ್ನ ಇವತ್ತಿಗೂ ಹಳ್ಳಿನ ಕಾಕೊಂಡ್ ಬಂದಾವ.
ಹ್ಮ್ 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 ಹ್ಮ್
ಈ ಪಟ್ಟಣದಾಗ ಯಾವ ಹುಣ್ಣಿ ಅನ್ನೋದು ಏನ್ ಗೊತ್ತೈತಿ?
ಗೊತ್ತಿರಂಗಿಲ್ಲ.
ಗುಳ್ಳವನ್ ಇಡೋದು ಗೊತ್ತಿಲ್ಲ, ಗ- ಜೋಕುಮಾರನ ಹಿಡಿದು ಹೊರದು ಗೊತ್ತಿಲ್ಲ, ಆ ಜೋಕುಮಾರ್ಗೆ ಏನೇನ್ ಹಸ್ತಾರ ಅನ್ನೋದು ಗೊತ್ತಿಲ್ಲ.
ಒಟ್ಟ ನಮ್ಮ ಸಂಪ್ರದಾಯ ಪರಂಪರೆ ಜ ಜಾನಪದ ಏನು ಉಳಿದಿಲ್ಲ ಅಲ್ಲಿ.
ಏನಿಲ್ಲ. ಏನ್ ಉಳಿದ್ರು ಹಳ್ಳ್ಯಾಗ ಉಳ್ದಾವ.
ಹ್ಮ್, ಹ್ಮ್.
ಮತ್ತ ಹಳ್ಳ್ಯಾಗ ಹಂತಿ.
ಅದ- ಹ್ಮ್ ಹ್ಮ್
ಅವಾಗ ನಾವು ನಾವು ಸಣ್ಣವ್ರ ಜೋಳ ಕೀಳುದು, ಕಣ ಮಾಡೋದು, ಆ ಗೂ ಗೂಡು ಮುರಿದು ಹಂತಿ ಮಾಡೋದು, ರಾಶಿ ಮಾಡೋದು, ನೆರವಲ್ದವ್ರೆಲ್ಲ ಎತ್ತ ತಂದು ಕಟ್ಟೋದು, ಅವ್ರ ಎತ್ತ ಇವ್ರ, ಇವ್ರ ಎತ್ತ.
ಹ್ಮ್. ಹ್ಮ್. ಹ್ಮ್.
ಅವಾಗ ಹೆಂಗ್ ಸವಾರ್ಧತಿ ಇತ್ತಂದ್ರೆ ಅವ್ರ ಹೊಲ್ದಾನ್ ರಾಶಿ ಅವ್ರು ಎತ್ತಿರ್ಲಿಕ್ಕಂದ್ರ ಇವ್ರು ಎತ್ತಿದ್ದವ್ ಗಾಡಿ ತಗೊಂಡ್ ಅವ್ರ ರಾಶಿ ತಗೊಂಡ್ ಮನಿಗೆ ಹೋಗುದು.
ಹ್ಮ್ ಹ್ಮ್. ಹ್ಮ್.
ಮತ್ತ ಅವ್ರ ಕ- ಎತ್ತಿದ್ದವನ ತಲೆ ಎತ್ತಿಲ್ಲದವ್ರು ಅವ್ರ ಹೊಲ್ದಾಗ ಹೋಗಿ ನಿಂತು ರಾಶಿ ಮಾಡೋದು. ಅವ್ರಿಗೆ ಇವ್ರು, ಇವ್ರಿಗೆ ಅವರು, ಎರುವ ಮುಟ್ಟ ಕಡ ಕಟ್ಟ ಇತ್ತವಾಗ. ಈಗ ಏನಿಲ್ಲ, ಯಾರೂ ಇಲ್ಲ, ಕಡ ಇಲ್ಲ, ಏನಿಲ್ಲ, ಬರೀ ರೊಕ್ಕದಾಗ ನಡೆದು ಬಿಟ್ಟೈತಿ.
ಅವಾಗಿನ ಏನು ನೀವು ಗ್ರಾಮೀಣ ಪ್ರದೇಶನ ಒಂದು ಜೀವನ ಶೈಲಿ ಇದೆಯಲ್ಲ, ಅದು ಪರಿಣಾಮ ನಿಮ್ಮ ಮೇಲೆ ಆಗಿ ಇವೆಲ್ಲ ಕವನಗಳನ್ನು ರಚನೆ ಮಾಡಿದ್ದ ನೀವು ಆಶು ಕವಿ ಅಂತ ಗು- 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 ಗುರುತು ಮಾಡಿದ್ದ.
ಹೌದು. ಹೌದು. ಈಗ ನೋಡ, ಅವಾಗ ಆ, ಯಾರ್ದ ಮನ್ಯಾಗ ಲಗ್ನ ಆಗಲಿ, ಲಗ್ನ ಆದ್ರ ಅವಾಗ ಹಳ್ಳಿಗಳಾಗ ನಮ್ಮೂರುಗಳ ನಮ್ಮೂರ ಬ- ತಾಲೂಕಾದ್ರು ಅವಾಗ ಯಾರೋ ಲಗ್ನ ಆದ್ರು ಆ, ಲಗ್ನಕ್ಕೆ ಬರ್ರಿ ಅಂತ ಹೇಳಿದ್ರ ಎತ್ತ ಬಂಡಿ ಇದ್ದವ್ರು ಅವ್ರು ಎತ್ತ ಬಂಡಿ ಕಟ್ಕೊಂಡು ಹೋಗೋರು.
ಹ್ಮ್ ಹ್ಮ್
ರೊಕ್ಕಿಲ್ಲ, ರೂಪಾಯಿ ಇಲ್ಲ.
ಹೌದೌದು.
ಆ, ಏನೂ ಇಲ್ಲ ಅವಾಗ. ಎತ್ತ ಬಂಡಿ ಕಟ್ಕೊಂಡು ಹೋಗಿ ಆ, ನಮ್ದು ನಾವ್ ಮಾಡಿ ಮತ್ತ ಈ ಊರಾಗ ಲಗ್ನ ಮಾಡ್ತೀವಿ ಅಂದ್ರ ಮಂದಿ ಊರನ್ನ ಲಿಂಪಡ್ ಬರ್ತಾವಂದ್ರ ಈ ಊರನ ಅವ್ರು ತಮ್ಮ ಮಕ್ಕಳದೇನೋ ಅನ್ನೋ ಹಂಗ ಎಲ್ಲಾ ಜಾತಿ ಅವ್ರ ನಾಲ್ಕು ಮಂದಿ ಹಿರಿಯರ್ ಅದ್ ಬಂದ ದನಕ್ಕ ಎತ್ತಿಗೆ ಕಣಿಕಿ ಹೊಟ್ಟ ಹಾಕೋದು, ಬಂದಾರಿಗೂ ರೊಟ್ಟಿ ಊಟಕ್ಕೆ ಮಾಡಿಸೋದು.
ಅಲ್ಲ, ನಿ- ನಿಮ್ಮಲ್ಲಿ ಆ ಆಶು ಕವನ ಬರ್ಬೇಕಂದ್ರ ಯಾ ಏನು ಪರಿಣಾಮ ಅಂತ?
ಪರಿಣಾಮ ನಮ್ಮ ಬದುಕನ ಪರಿಣಾಮ.
ಹಾಂ
ನಮ್ಮ ನಮ್ಮ ಈಗ ನೋಡ, ಬಾವಿ ಕಡುದು, ಒಡ್ಡು ಹೋಗುದು, ನಟ್ಟು ಕಡುದು, ಇವೆಲ್ಲ ಇದ್ದು. ಕುಂಬಳ ಕುಡಿ ಸಣ್ಣ, ದೋ ದೋತರ ದಡಿ ಸಣ್ಣ, ಕುಂಬಳ ಕುಡಿ ಸಣ್ಣ, ನಟ್ಟ ಕಡಿಯವನ ನಡಸಣ್ಣ, ನಟ್ಟ ಕಡಿಯವನ ನಡಸಣ್ಣ, ಸಾಲ್ಯಾಗ ಓದು ಹುಡುಗರು ದಡಿ ಸಣ್ಣ.
ಹ್ಮ್ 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 ಅಬ್ಬಾಬಾ.
ಆ, ಹೆಂಗಿತ್ತಂದ್ರೆ ನಟ್ ಕಡಿಯವ ಗುದ್ಲಿ ತಗೊಂಡ್ ನಟ್ ಕಡ್ಕಂದ್ರ ನಡ ಸಣ್ಣ ಇರ್ತಿತ್ತ, ಹೊಟ್ಟಿ ಹೊಟ್ಟಿ ಬಂದಿರ್ತಿಲ್ಲ. ಈಗೆಲ್ಲಾ ಮಂದಿ ಬಸರ ಆದಾವ ಹೊಟ್ಟೆ ಅದಾವ. ಯಾಕಂದ್ರ ನಟ್ ಕಡುದಿಲ್ಲ, ಒಡ್ಡು ಹೋಗುದಿಲ್ಲ, ನೆಗಡಿ ಹೊಡುದಿಲ್ಲ. ಈ ಬರೇ
ಎಲ್ಲ ಮಷ್ ಮಷಿನ ಮಷಿನರಿ ಸಾಮಾನು ಬಂದ
ಮಷಿನರಿ ಬಂದಾವಲ್ಲ. ಈಗ ಇದು ಇಲ್ಲ. ಅವಾಗ ಹಂಗಿರ್ತಿತ್ತು.
ಅದು ಶ್ರಮ ಪಡ್ತಿದ್ರ ಅಷ್ಟು.
ಶ್ರಮ ಪಡ್ತಿದ್ರು.
ಈಗ ಶ್ರಮ ಇಲ್ಲ.
ಇಲ್ಲ. ಮತ್ತೆ ನೋಡ, ಅವಾಗ ಬಾಣೆತನಗಳು ಮಾಡ್ತಿದ್ರು.
ಹ್ಮ್ ಹ್ಮ್
ಬಾಣೆತನ ಹೆಂಗ್ ಮಾಡ್ತೇನೆ ನಿಮ್ಗೆ ಜಾನಪದ ಬಗ್ಗೆ ಹೇಳ್ತೀನಿ. ನಿಮ್ಗೆ ಬಾಣೆತನ, ಒಬ್ಬ ಹೆಣ್ಮಾಳು ಬಂದ್ ಬಾಣೆತನ ಮಾಡ್ಸೋದು. ಈಗ ಈಗ ನಂಗೆ ದವಾಖಾನೆಗೆ ವೈ ವೈ ಗಾಡಿ ಇಲ್ಲ.
ಏನಿಲ್ಲ.
ಅವಾಗ ಆ ಹೆಣ್ಮಾಳು ಬಾಣೆತನ ಒಂದಿಟ್ಟು ಬ್ಯಾಣಿ ತಳದ್ರೆ ಆಕಿಗೆ ಶಾವಿಗಿ ಬಸದು ನೀರ್ ಕುಡಿಸ್ತಿದ್ರ.
ಆಪರೇಷನ್ ಇಲ್ಲ, ಏನಿಲ್ಲ. ಹ್ಮ್ ವಾ ವಾ ವಾ. ಹ್ಮ್
ತುರ್ಬಾ ಬಾಯಾಗಿಟ್ಟ, ಮ- ಅಕ್ಕಿ ಕೂದಲನ್ನ ಬಾಯಾಗಿಟ್ಟ ಮೂಸು ನೋಡಿಸ್ತಿದ್ರ.
ವಾ ವಾ.
ಮತ್ತ ಪತಿವರ್ತ ಹೆಣ್ಮಗಳು, ಪತಿವರ್ತ ಗಂಡ್ಮಗ ಇದ್ದಂದ್ರ ಆ ನ- ನೀರ್ಗಿ ತೋಸೆ ನೀರ್ ಕುಡಿಸಿದ್ರ ಆ ಹೆಣ್ಮಾಳು ಬಾಣೆತನ ಆಕ್ಕಿ.
ವಾ ವಾ.
ಈಗೆಲ್ಲಾರು ದವಾಖಾನಿಗೆ ಹೋಗ್ತಾರ.
ಆ- ಅವ- ಅದ್ರಾಗ ವಿಜ್ಞಾನನೂ ಐತಿ ಅದ್ರಾಗ.
ಅವಾಗ ಐತೆ ಐತೆ ಅವಾಗ ಅವಾಗ ಮತ್ತ ಸ್ವಾಮಿಗಳು ಮಂತ್ರಿಸಿ ಕೊಟ್ಟ ನೀರ್ ಕುಡಿಸಿದ್ರು ಇತ್ತು. ಈಗ ನೋಡ, ಅವಾಗ ನಾ ಸಣ್ಣದಾಗ ಇಲ್ಲಿ ನಮ್ಮ ಮನೆಗಳಿಗೆ ಹಿಟ್ಟಿಗೆ ಬರ್ತಿದ್ರ.
ಹ್ಮ್ ಹ್ಮ್
ಬಾಬಾಗಳು, ಸ್ವಾಮಿಗಳು ಹಿಟ್ಟಿಗೆ ಬರ್ತಿದ್ರು.
ಹೌದು.
ಹಿಟ್ಟಿಗೆ ಬಂದ್ರೆ ಅವ್ರು ಅವಾಗ ನಮ್ಮ ಹೊರಗಡೆ ನೆಗಡಿ, ಕೆಮ್ಮ, ಏನು ಉರಿ ಚಳಿ ಬಂದ್ರೆ ಆ ಬಾಬಾಗಳು ಮಂತ್ರಿಸಿದ್ರು, ಉಪ್ಪ ಬೆಳ್ಳುಳ್ಳಿ ಮಂತ್ರಿಸಿ ಕೊಟ್ಟರು ಉಳ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಈ ಸ್ವಾಮಿಗಳು ಮಂತ್ರಿಸಿ ಆದ್ರೂ ಅಜ್ಜಿ ಉರಿ ಕಮ್ಮ ಹಾಕಿದ್ದು.
ವಾ ವಾ.
ಈಗ ಎಲ್ಲೈತಪ್ಪ ಮಂತ್ರ? ಎಲ್ಲಾರ ಮಂತ್ರನು ಬರೀ ಗುಳಿಗೆ ಮಂತ್ರ ನಡೆದ್ಬಿಟ್ಟೈತೆ.
ನ- ನಂಬಿಕೆನೇ.
ಈಗ ನೋಡ, ಅವಾಗಿನ ಆ ಬಲಾಢ್ಯ ಸ್ವಾಮಿಗಳಿದ್ರು, ಬಲಾಢ್ಯ ಸ ಬ ಸೋಪಿ ಸಂತರಿದ್ರು.
ಹ್ಮ್
ಅವ್ರು ಮಂತ್ರಿಸಿದ್ರ ಅವ್ರು ಬರೇ ಹಿಂಗ ಹಾದ್ರ ಆದ್ರ ಅವ್ರ ನಡಿ, ಅವ್ರ ಹೆಜ್ಜೆ ಒಳಗೆ ಇದು ಹಾಕಿತ್ತು. ಈಗ ಅಂತವ್ರು ಯಾರು ಇಲ್ಲ. ಎಲ್ಲಾರು ದುಡ್ಡಿನ ಆಸೆಗೆ ಬಿದ್ದ ಮಠ ಮಂದಿರ ಎಲ್ಲ ಮಸೂತಿ ರಕ್ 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 ಅಂತೈತಿ ಎಲ್ಲ.
ಲಾಲ್ಸಿ. ಏನ್ ಮಾಡಿದ್ರು ಒಂದು ನಿಂಬೆಹಣ್ಣು ಕೊಡ್ಬೇಕಂದ್ರು ರೊಕ್ಕ ಬೇಕಂತ.
ರೊಕ್ಕ ಕೊಡ್ಬೇಕು.
ಹ್ಮ್ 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 ಜನಸೇವೆ ಇತ್ತು ಅವಾಗ.
ಅವಾಗ ಏನಿಲ್ಲ ಅವಾಗ. ಇಲ್ಲ ಹೇಳಿಲ್ಲ. ಜನಸೇವಾ. ದವಾಖಾನಿಗೆ ಹೋಗ್ಲಾರ್ದ ಈಗ ಅವ್ರ ಹತ್ತಿರಲ್ಲಿ ಮನಿಗಳಿಗೆ ಮಠಗಳಿಗೆ ಹೋದ್ರೆ ಏನಿಲ್ಲ.
ಹ್ಮ್ ಹ್ಮ್. ಹ್ಮ್
ಬರೇ ಒಂದ್ ಎರಡು ಊದಿನ ಕಡಿ ತಗೊಂಡು ಆದ್ರೂ ಮಂತ್ರಿಸಿ ಕೊಡ್ತಿದ್ರು.
ಹೌದೌದು.
ಧರ್ಮ ಇತ್ತು ಅವಾಗ.
ನಂಬಿಕೆ ಇತ್ತು.
ನಂಬಿಕೆ ಇತ್ತು.
ಹ್ಮ್ ಈಗ ವಿಶ್ವಾಸ ಇಲ್ಲ.
ಏನಿಲ್ಲ, ಬರೇ ರೊಕ್ಕ.
ಹ್ಮ್ ಅಲ್ಲ.
ಯಾರು ಕೇಳಿದ್ರು ರೊಕ್ಕ.
ಅಲ್ಲ, ಸಂಬಂಧದ ನಡುವೆನೂ ಈಗ ಇದಿಲ್ಲ.
ಏ ಒಟ್ಟ ಈಗ ಹೇಳೇನೆ, ನಂಬಿಗಿಲ್ಲ, ಬರೇ ಮೋಸ.
ಮೋಸ ಮೋಸ.
ಒಬ್ಬ ದುಡ್ಡಿಗೆ ಅಲ್ಲ.
ಹ್ಮ್ ಹ್ಮ್
ಈಗ ನೋಡ, ಈಗ ಹೆಣ್ಣು ಕೊಡ್ಸವ್ರ ದಲಾಲಿ ಮಾಡ್ತಾರ.
ಹೌದೌದು, ಹೆಣ್ಣು ಹ್ಮ್ ಹ್ಮ್
ಹೊಲಮನಿ ಕೊಡ್ಸವ್ರ ದಲಾಲಿ ಮಾಡ್ತಾರ. ಅವಾಗ ನ- ನ- ನಾವ ಹೊಲಮನಿ ರಗಡ್ ಕೊಡ್ಸೀವಿ.
ಹ್ಮ್ ಹ್ಮ್
ಆ, ಆ, ಐವತ್ತು ಕೂಲಿ ಗಂಟೆ ಹೊಲ ಕೊಡ್ಸೀನಿ.
ಅಬ್ಬಾ ಇಷ್ಟ- ಇಷ್ಟೊತ್ತಿ ಕೋಟ್ಯಾಧಿಪತಿ ಆಗ್ಬೇಕು ನೀವು.
ನಾ ಯಾರು ಚಾ ಕುಡುದಿಲ್ಲ. ನಾವ್ ಯಾಕ್ ಕೊಟ್ಟ? ನಾ ಈಗಿನ ಅವ್ರ ಹಂಗ ರೊಕ್ಕ ದಲಾಲಿ ಮಾಡಿದ್ರೆ ನಾ ಎ ಟಿ ಎಂ ನಾಗ ದುಡ್ಡು ಇಟ್ಟ ಕಾರ್ ಮೋಟರ್ನಾಗ ಅಡ್ಡಾಡ್ಬೋದು.
ಹ್ಮ್. ಹೌದೌದೌದು.
ನಮ್ಗೆ ಇವತ್ತು ಚಾ ಇಲ್ಲ.
ನೀವು ಮ- ನೀವು ಮ- ಮನುಷ್ಯತ್ವಕ್ಕೂ ಬೆಲೆ ಕೊಟ್ರಿ.
ಧರ್ಮ ಧರ್ಮ ಮತ್ ನಮ್ಮನ್ನ ಉಳಿಸಿದ್ದ ಧರ್ಮ ಇದು.
ಹ್ಮ್ ಹ್ಮ್. ಹೌದೌದೌದು, ಅದು ಕಾಪಾಡುತ್ತೆ ಕೊನೆವರೆಗೆ.
ಯಾಕಂದ್ರೆ ಈಗ ದರ್ವಂದಕ್ಕೂ ದಲಾಲಿ.
ಹ್ಮ್ ಹ್ಮ್
ಈಗ ಹೆ- ಹೆಣ್ಣು ತೋರ್ಸಾಕ್ ದಲಾಲಿ, ಹೊಲ ಮನಿ ತೋರ್ಸಾಕ್ ದಲಾಲಿ.
ಹೌದು ಹ್ಮ್ ಈ ಮದುವೆ ಮದುವೆ ಮಾಡ್ಸಕ್ ದಲಾಲಿನ.
ದಲಾಲಿ.
ಹ್ಮ್
ಮತ್ ಇಂಥ ದಲಾಲಿ ಮಂದಿ ಒಳಗೆ ಎಲ್ಲಿದು ಆಕತಿ?
ಹ್ಮ್ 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 ಹೌದು, ಇದು ಮನುಷ್ಯತ್ವ ಎಲ್ಲಿ ಬರ್ತದೆ?
ಮನುಷ್ಯತ್ವ ಬರುದಿಲ್ಲ.
ಹ್ಮ್ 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 ಹ್ಮ್.
ಅದಕ್ಕ ಇಂಥ ಮಂದಿ ಒಳಗ ನಾವು ಏನ್ ಮಾಡಾಕ್ ಹೋದ್ರುನು ಏನಿಲ್ಲ.
ಹ್ಮ್ ಹ್ಮ್ ನಮ್ಗ
ಈಗ ಒಳ್ಳೆ ಮಂದಿ ಇಲ್ಪ, ಬರೀ ಕೊಳ್ಳಿ ಮಂದಿ ಐತ್ ನೋಡಿ.
ಹೌದೌದೌದು.
ಒಳ್ಳೆ ಮಂದಿ ಇಲ್ಲ, ಬರೀ ಕೊಳ್ಳಿ ಅವ್ರು.
ಹ್ಮ್ ಹ್ಮ್
ಮತ್ತ ಇದ್ರಾಗ ಅಭಿಪ್ರಾಯಗಳು ಏನು ನಿ- ನಿಸ್ವಾರ್ಥ ಜೀವಿಗಳ ಬಲಿ ಹಾಕಾವ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಇವರೆಲ್ಲರೂ ಉರಿ ಹಚ್ಚವ್ರು, ಇವೆಲ್ಲ ಜಾತಿ ಜಗಳ ಹಚ್ಚವ್ರು, ಇವರೆಲ್ಲ ಆ ಗುಂಪು ಈ ಗುಂಪು, ಆ ಜಾತಿ ಈ ಜಾತಿ ಅಂತೇಳಿ ಎಲ್ಲಾರು ನಾವು ನಮ್ಮ ಜಾನಪದದಾಗ ಏನಂತಾರ, ಹುಟ್ಟಿದಾಗಿದ್ದ ಹಿಡ್ಕೊಂಡ ಸಾಯು ತಕನು ನಾವೆಲ್ಲಾರು ಕೂಡಿ ಬದುಕುದೇ ಜಾನಪದ.
ಹ್ಮ್ ಹ್ಮ್. ಹ್ಮ್. ಅಲ್ಲ, ಇದು- ಹ್ಮ್ ಅಲ್ಲ, ಮ- ಮ- ಮೊದಲ ವಿಜ್ಞಾನ ತಂತ್ರಜ್ಞಾನ ಬೆಳೆದಿರ್ಲಿಲ್ಲ, ಈಗ ಬೆಳೆದಷ್ಟು ಮನುಷ್ಯ ಹಿಂದ್ಕೊಂಟಾನ ಮತ್ತೆ.
ಪೂರ ಹಿಂದಕ್ಕೆ ಏನೂ ಇಲ್ಲ.
ಹ್ಮ್ ದ-
ಈಗ ನೋಡಿ, ಆ, ನ- ನ- ಅವಾಗ ಸ್ವಂತ ಶ್ರಮ ಬಾವಿ ಕೊಡ್ತಿದ್ರು, ಆ, ಒಡ್ಡು ಹೋಗ್ತಿದ್ರು, ನಟ್ ಕೊಡ್ತಿದ್ರು, ನೆಗಲಿ ಹೊಡ್ತಿದ್ರು, ಬಿತ್ತಿದ್ರು, ಬೆಳ್ತಿದ್ರು.
ಹ್ಮ್ ಹ್ಮ್.
ಎಲ್ಲ ಮಷಿನರಿ ಮಾಡಕೈತೆ.
ಹ್ಮ್
ಯಾವಕ್ಕೂ ಆ ಕಡದು ಗೊತ್ತಿಲ್ಲ, ಬಳದು ಗೊತ್ತಿಲ್ಲ, ಬೀಜ ಯ- ಯ- ಒಂದ್ ಎಕರೆ ಹೊಲಕ್ಕೆ ಎಷ್ಟು ಬೀಳ್ಬೇಕು ಅನ್ನೋದು ಗೊತ್ತಿಲ್ಲ.
ಹ್ಮ್ ರೋಗನೂ ಜಾಸ್ತಿ ಆಕತ್ತವ ಮತ್ತೆ.
ಪೂರ ಈಗ ರೋಗ ನೋಡ, ನಿಜವಾಗ್ಲೂ ಆ ಹತ್ತಿಗೆ, ಹುಳ್ಳಿಗೆ, ಗ್ವ- ಜ್ವಾಳಕ್ಕ, ಗೊಂಜಾಳಕ್ಕ ರೋಗ ಇರ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಇವತ್ತು ಎಲ್ಲದಕ್ಕೂ ರೋಗ ಬಂದ್ಬಿಟ್ಟತಿ. ಈ ನೀರಾವರಿ ಮಾಡಿ ಎಲ್ಲಾ ರೋಗ ಒಟ್ಟು ಗೊಬ್ಬರ ಹಾಕಿ ಎಣ್ಣೆ ಹೊಡೆದು ಈಗ ನೋಡಿ ನೀವು.
ಹ್ಮ್ ಎಲ್ಲ ಊಟದಾಗನು ರೋಗ.
ಎಲ್ಲ ಒಟ್ಟ ಸಂ- ಈ ಯಾರ ಶರೀರದೊಳಗೂ ಏನೂ ಇಲ್ಲ, ಬರೀ ಜ- ಜ- ಮುಂಜಾನೆ ಚಚ ಗುಳಿಗಿನ ನುಂಗುದು.
ಏನಿಲ್ಲ. ಆರು- ನಾವು ವಿಷ ತಿಂದಂಗನ ದಿನ.
ವಿಷಾನ ವಿಷಾನ. ಈಗ ನೋಡ, ಹಣ್ಣ ಎಣ್ಣೆಗೆ ತಗೋತಾರ, ಅಲ್ಲಿ ಭೂಮಿಗೆ ಆ, ವಿಷ ಹೊಡ್ತೀವಿ, ಎಣ್ಣೆ ಹೊಡ್ತೀವಿ, ಅಲ್ಲಿ ವಿಷ ಐತಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ವಿಷ ಹಾಕ್ತಾರೆ. ಹ್ಮ್, ಹ್ಮ್. ಹ್ಮ್
ಎಲ್ಲೂ ವಿಷ ಐ- ಎಲ್ಲ ಕಡೆ ವಿಷ ಐತಿ.
ಹ್ಮ್ ಹ್ಮ್
ಆ, ಬ- ವಿಷ ಕಸ ಇದ ಹೆಚ್ಚಾಗಿ ನೋಡಿ ನೀನು.
ಹ್ಮ್
ಗುಳಿಗೆನು ಕೊಡ್ತಾರ, ಜಡ್ ಹೋಗಲ್ಲ.
ಹ್ಮ್
ಮಾತಾ ಹೇಳ್ತಾರ, ಪುರಾಣ ಹೇಳ್ತಾರ, ನಾಟಕ ಮಾಡ್ತಾರ, ಸಿನಿಮಾ ಮಾಡ್ತಾರ, ತಿಳಿವಲ್ಲ.
ಹ್ಮ್ ಹ್ಮ್ ಹ್ಮ್.
ತಿಳಿವಲ್ಲ. ಅದಕ್ಕೆ.